ಒಂದು ಕಾಲದಲ್ಲಿ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಜೆಸ್ಸಿಕಾ ಲಾಲ್ ಕೊಲೆ ಪ್ರಕರಣ, ಮದ್ಯ ನೀಡಲು ನಿರಾಕರಿಸಿದ್ದಕ್ಕಾಗಿ ಯುವತಿಯನ್ನ ಕೊಂದಿದ್ದ ವ್ಯಕ್ತಿ ಇಂದು ವಿಶ್ವದ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ವಿಸ್ಕಿ ಬ್ರ್ಯಾಂಡ್ ಒಂದರ ಮುಖ್ಯಸ್ಥನಾಗಿದ್ದಾರೆ. ಭಾರತದ ಅತಿದೊಡ್ಡ ಸ್ವತಂತ್ರ ಮಾಲ್ಟ್ ಉತ್ಪಾದಕ ಕಂಪನಿಯಾಗಿದೆ. ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮಿ ಶೆಟ್ಟಿ. ಡ್ರಿಂಕ್ಸ್ ಗಾಗಿ ಯುವತಿಯನ್ನ ಕೊಂದಿದ್ದ ವ್ಯಕ್ತಿ ಈಗ ಡ್ರಿಂಕ್ಸ್ ನಿಂದಲೇ ಫೇಮಸ್. ಏನಿದು ಕನ್ಫ್ಯೂಷನ್ ಸ್ಟೋರಿ ಅಂತೀರಾ? ಹೇಳ್ತೀನಿ ಕೇಳಿ. ಒಂದು ಕಾಲದಲ್ಲಿ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಜೆಸ್ಸಿಕಾ ಲಾಲ್ ಕೊಲೆ ಪ್ರಕರಣ, ಅಪರಾಧಿ ಮನು ಶರ್ಮಾ ಅವರು ಜೈಲಿಂದ ಬಿಡುಗಡೆ ಆದ ಬಳಿಕ ಈಗ ಉದ್ಯಮಿಯಾಗಿ ಭಾರಿ ಯಶಸ್ಸು ಕಂಡಿದ್ದಾರೆ. ಕುತೂಹಲಕಾರಿ ಸಂಗತಿ ಎಂದರೆ, ಮದ್ಯ ನೀಡಲು ನಿರಾಕರಿಸಿದ್ದಕ್ಕಾಗಿ ಯುವತಿಯನ್ನ ಕೊಂದಿದ್ದ ವ್ಯಕ್ತಿ ಇಂದು ವಿಶ್ವದ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ವಿಸ್ಕಿ ಬ್ರ್ಯಾಂಡ್ ಒಂದರ ಮುಖ್ಯಸ್ಥನಾಗಿದ್ದಾರೆ. ಹೌದು, ಏನ್ ಈ ಅಚ್ಚರಿ ಸ್ಟೋರಿ ಅಂತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್. ದಕ್ಷಿಣ ದೆಹಲಿಯ ಪ್ರಸಿದ್ಧ ಟ್ಯಾಮರಿಂಡ್ ಕೋರ್ಟ್ ರೆಸ್ಟೋರೆಂಟ್ ನಲ್ಲಿ ನಡೆದ ಪಾರ್ಟಿಯಲ್ಲಿ ಜೆಸಿಕಾ ಲಾಲ್ ಬಾರ್ಮೇಡ್ ಆಗಿ ಕೆಲಸ ಮಾಡುತ್ತಿದ್ದರು. ಮಧ್ಯರಾತ್ರಿ ಮದ್ಯದ ಸ್ಟಾಕ್ ಖಾಲಿಯಾಗಿದೆ ಎಂದು ಜೆಸಿಕಾ ಹೇಳಿದಾಗ ಕೋಪಿತಗೊಂಡ ಮನು ಶರ್ಮಾ ಆಕೆಯ ಮೇಲೆ ಗುಂಡು ಹಾರಿಸಿದ್ದಾನೆ. ಆರಂಭದಲ್ಲಿ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಕೆಳಹಂತದ ನ್ಯಾಯಾಲಯ ಮನು ಶರ್ಮವನ್ನು ಖುಲಾಸೆಗೊಳಿಸಿತ್ತು. ಆದರೆ ದೇಶಾದ್ಯಂತ ಭುಗಿಲೆದ್ದ ಪ್ರತಿಭಟನೆ ಮತ್ತು ಮಾಧ್ಯಮಗಳ ಒತ್ತಡದ ನಂತರ ದಿಲ್ಲಿ ಹೈಕೋರ್ಟ್ ಪ್ರಕರಣವನ್ನ ಮರು ವಿಚಾರಣೆ ನಡೆಸಿ 2006ರಲ್ಲಿ ಆತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿತ್ತು. ಸುಮಾರು 15 ವರ್ಷಗಳ ಕಾಲ ಜೈಲುವಾಸ ಅನುಭವಿಸಿದ ನಂತರ 2020ರಲ್ಲಿ ಸನ್ನಡತೆಯ ಆಧಾರದ ಮೇಲೆ ಬಿಡುಗಡೆಯಾಗಿದ್ದ. ನಂತರ ಜೈಲಿನಿಂದ ಹೊರಬಂದ ಮನು ಶರ್ಮಾ ತನ್ನ ಹೆಸರನ್ನ ಸಿದ್ಧಾರ್ಥ್ ಶರ್ಮಾ ಎಂದು ಅಧಿಕೃತವಾಗಿ ಬದಲಾಯಿಸಿಕೊಂಡಿದ್ದಾರೆ. ಈಗ ಪ್ರಸ್ತುತ ತನ್ನ ಕುಟುಂಬದ ಒಡೆತನದ ಪಿಕಡಿಲಿ ಅಗ್ರೋ ಇಂಡಸ್ಟ್ರೀಸ್ ಲಿಮಿಟೆಡ್ ಕಂಪನಿಯ ಅಡಿಯಲ್ಲಿ ಬರುವ ಡಿಸ್ಟಿಲರಿ ಮತ್ತು ಸಕ್ಕರೆ ಉದ್ಯಮಗಳನ್ನ ನೋಡಿಕೊಳ್ಳುತ್ತಿದ್ದಾರೆ. ಪಿಕಡಲಿ ಗ್ರೂಪ್ 2021ರಲ್ಲಿ ಇಂದ್ರಿ ಹೆಸರಿನ ಸಿಂಗಲ್ ಮಾಲ್ಟ್ ವಿಸ್ಕಿಯನ್ನ ಮಾರುಕಟ್ಟೆಗೆ ಪರಿಚಯಿಸಿತು. ಅಚ್ಚರಿ ಎಂದರೆ ಈ ಬ್ರ್ಯಾಂಡ್ ಅಲ್ಪಾವಧಿಯಲ್ಲೇ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಹೆಸರು ಮಾಡಿದೆ. ಎಕನಾಮಿಕ್ ಟೈಮ್ಸ್ ವರದಿಯ ಪ್ರಕಾರ 2024ರಲ್ಲಿ ಇಂದ್ರಿ ವಿಸ್ಕಿಯ ಮಾರಾಟ 20.4 ಲಕ್ಷ ಬಾಟಲಿಗಳನ್ನು, ಅಂದ್ರೆ ಸುಮಾರು 1.70 ಲಕ್ಷ ಕೇಸ್ಗಳು ದಾಟಿದೆ. 2025ರ ಹಣಕಾಸು ವರ್ಷದಲ್ಲಿ ಕೇವಲ ಈ ಬ್ರ್ಯಾಂಡ್ನಿಂದಲೇ ಕಂಪನಿಯು 800 ಕೋಟಿ ರೂಪಾಯಿಗೂ ಹೆಚ್ಚು ಆದಾಯ ಗಳಿಸಿದೆ ಎಂದು ಅಂದಾಜಿಸಲಾಗಿದೆ. ಪ್ರಸ್ತುತ ಪಿಕಡಲಿ ಡಿಸ್ಟಿಲರೀಸ್ ಭಾರತದ ಅತಿದೊಡ್ಡ ಸ್ವತಂತ್ರ ಮಾಲ್ಟ್ ಉತ್ಪಾದಕ ಕಂಪನಿಯಾಗಿದೆ. ಭಾರತ ಮಾತ್ರವಲ್ಲದೆ ಜರ್ಮನಿ, ಬೆಲ್ಜಿಯಂ, ಫ್ರಾನ್ಸ್, UK ಮತ್ತು US ನ ದೇಶಗಳಿಗೂ ಕೂಡ ಮದ್ಯವನ್ನ ರಫ್ತು ಮಾಡುತ್ತಿದೆ. ಅಲ್ಲದೆ ಸ್ಕಾಟ್ಲೆಂಡ್ನಲ್ಲಿ ಹೊಸ ಡಿಸ್ಟಿಲರಿ ಸ್ಥಾಪಿಸಲು ಕಂಪನಿ ಸುಮಾರು 135 ಕೋಟಿ ರೂಪಾಯಿ ಹೂಡಿಕೆ ಮಾಡಿದೆ. ಜೆಸ್ಸಿಕಾ ಲಾಲ್ ಹತ್ಯೆ ಪ್ರಕರಣ ಮತ್ತು ನಂತರದ ಕಾನೂನು ಹೋರಾಟವನ್ನ ಆಧರಿಸಿ ರಾಜ್ಕುಮಾರ್ ಗುಪ್ತಾ ನಿರ್ದೇಶಿಸಿದ ನೋ ಒನ್ ಕಿಲ್ಡ್ ಜೆಸ್ಸಿಕಾ ಚಿತ್ರ ಬಿಡುಗಡೆಯಾಗಿ 15 ವರ್ಷಗಳು ಕಳೆದಿವೆ. ಈ ಚಿತ್ರ 2011ರಲ್ಲಿ ಬಿಡುಗಡೆಯಾಗಿತ್ತು. ಈ ಚಿತ್ರದಲ್ಲಿ ರಾಣಿ ಮುಖರ್ಜಿ ಪತ್ರಕರ್ತೆಯಾಗಿ ಮತ್ತು ವಿದ್ಯಾ ಬಾಲನ್ ಜೆಸ್ಸಿಕಾ ಸಹೋದರಿ ಸಬ್ರಿನಾ ಲಾಲ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಭ್ರಷ್ಟಾಚಾರ ಮತ್ತು ಅಧಿಕಾರದ ದರ್ಪದ ವಿರುದ್ಧ ಸಿಡಿದೆದ್ದ ಜನರ ಆಕ್ರೋಶವನ್ನ ಈ ಸಿನಿಮಾ ಅದ್ಭುತವಾಗಿ ಕಟ್ಟಿಕೊಟ್ಟಿತ್ತು. ಒಟ್ಟಿನಲ್ಲಿ ಮದ್ಯಕ್ಕಾಗಿ ಅಮಾಯಕ ಜೀವವನ್ನ ಬಲಿ ಪಡೆದಿದ್ದ ವ್ಯಕ್ತಿ ಇಂದು ಅದೇ ಮದ್ಯದ ಉದ್ಯಮದಲ್ಲಿ ಯಶಸ್ಸು ಕಂಡು ಕೋಟ್ಯಾಂತರ ರೂಪಾಯಿ ಹಣ ಸಂಪಾದಿಸುತ್ತಿರುವುದು ವಿಶೇಷವೇ ಸರಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.